ಆರು ವರ್ಷ ಕೇಳ್ತಾರೆ ಸಾಹೇಬ್ರ, congress ಪಕ್ಷ ಈಗ ರಾಜ್ಯದಲ್ಲಿ ಒಡೆದ ಮನೆ ಅಂತೆ ಸರ್, ತಾವೇನಂತೆ
ಮೊದಲು ಮೊದಲು ಅವ್ರ ಮನೆ ಸುದ್ದಿ ಮಾಡ್ಕೊಂಡು ಮೂರು ಅದ್ಯಾವುದೋ ಸಿನಿಮಾ ಐತಲ್ಲ, ಮೂರು ಮ ಒಂದು ಮನೆ ಮೂರು ಬಾಗಿಲತ್ತೆ, ಹಂಗೆ ಮೂರು ಬಾಗಿಲಿಗೆ ಅವರು. ಈ ನಮ್ಮ ತಾಟ್ ಸ್ವಚ್ಛ ಇತ್ತಂದ್ರೆ ಇನ್ನೊಬ್ರು ತಾಟ್ ಸ್ವಚ್ಛ ಮಾಡಕ್ಕೆ ಹೋಗ್ಬೇಕು. ಅವ್ರದ್ದು ಗೋಬಿ ಎದ್ದೈತಿ. ಹಾಂ, ಇನ್ನೊಬ್ರು ತಾಟ್ ಏನು ಸ್ವಚ್ಛ ಮಾಡಕ್ಕೆ ಬರ್ತಾರೆ ಅವರು?
ಸರ್? ಸುರ್ಜ
ನಮ್ದೆಲ್ಲ ಒಂದೇ ಒಂದೇ ಮನೆ ಐತಿ. ನಮ್ಮ ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದನ್ನೆಲ್ಲರೂ ಕೇಳ್ತೀವಿ ತಿಳ್ಕೊಂಡು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಹೇಳಿದ್ದಾರೆ, ನಮ್ಮದು ಒಡೆದ ಮನೆ ಇಲ್ಲ, ಆಂತರಿಕ ಪ್ರಜಾಪ್ರಭುತ್ವ ನಮ್ಮಲ್ಲಿದೆ. ಅವ್ರಿಗೆ ಹಂಗೆ ಬೈಲಿ ಬಿದ್ದ ರಮೇಶ್ ಜಾರಕಿಹೊಳಿ ಒಂದು, ಪಿ ಆರ್ ಪಾಟೀಲ್ ಯತ್ನಾಳ್ ಒಂದು, ಆರ್ ಅಶೋಕ್ ಒಂದು, ಮತ್ತೊಬ್ಬರೊಂದು ಅಂತೇಳಿ ನಮ್ಮಲ್ಲಿ ಆ ವ್ಯವಸ್ಥೆ ಇಲ್ಲ. ಅವ್ರದ್ದು ಹಾಳಾಗಿ ಹೋಗಿದೆಯಲ್ಲ.
ಸರ್, ಸುರ್ಜೇವಾಲಾ ಸಂಧಾನ ಯಶಸ್ವಿ ಆತ ಸರ್.
ಸಂಧಾನ ಏನಿದೆ? ಜಗಳಿದ್ದರೆ ಸಂಧಾನ ಅಲ್ಲ, ಜಗಳನೇ ಇಲ್ಲ. ಸಂಧಾನ ಏನೈತಾರೆ? ಜಗಳ ಸಂಧಾನ ಎದಕ್ಕತ್ತಾರು? ಭಿನ್ನಾಭಿಪ್ರಾಯ ಬಂದಾಗ ಕೂಡ್ಸೋದಕ್ಕೆ ಸಂಧಾನ ಅಂತಾರೆ. ಸಂಧಾನ ಪ್ರಶ್ನೆ ಇಲ್ಲ, ಕೂಡೇ ಅದಾರ.
ಸರ್, ಡಿ ಕೆ ಶಿವಕುಮಾರ್ ಅವರು ದೆಹಲಿಯಲ್ಲಿ ಕೆಲವೊಂದು ಜೆ ಡಿ ಎಸ್ ಶಾಸಕರಿಗೆ ಗಾಳ ಹಾಕ್ತಾರಂತಕ್ಕಂಥ ವದಂತಿ ಕೇಳಿ ಬಂತು
ಇದು ಪತ್ರಿಕಾ ಮಾಧ್ಯಮದ ಸೃಷ್ಟಿ. ಈಗಂತೂ ಪತ್ರಿಕಾ ಮಾಧ್ಯಮದ ಸೃಷ್ಟಿ. ಮತ್ತು ಬರೋರು ಎಲ್ಲರಿಗೂ ಸ್ವಾಗತ ಐತೆ. ನಮ್ಮ ಪಕ್ಷಕ್ಕೆ ಯಾರ್ಯಾರು ಬರ್ತಾರೋ ಎಲ್ಲರಿಗೂ ಸ್ವಾಗತ ಇದೆ.
ಸರ್. ಒಳಗಿನಿಂದ ಸರ್ ಸಿದ್ದು ಸರ್ಕಾರ ಕೆಲವೆಲ್ಲ ಮೆಗಾ ಪ್ಲಾನ್ ನಡೆದಿದೆ ಅಂತ ಅಂತಕ್ಕಂಥ ಸರ್ ಆರೋಪ ಕೆಲವೊಂದು ಕೆಲ
ಇದು ನೂರಕ್ಕೆ ನೂರಷ್ಟು ಸುಳ್ಳು.
ಸರ್. ತಮ್ಮ ಸರ್ಕಾರದಲ್ಲಿ ಸರ್ ಜಾತಿ ಗಣತಿ ಕ್ಲಿಯರ್ ಆಗ್ಬೋದು ಸರ್?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಅದನ್ನು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಚಾಲನೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಶ್ಚಿತವಾಗಿಯೂ ಜಾತಿ ಗಣತಿ ಆಗ್ತೈತಿ.
ಸರ್, ಬೆಳಗಾವಿ ಬೆಂಕಿ ಸದ್ಯಕ್ಕೆ ಆರ್ಬೋದೇ ಸರ್?
ಎಲ್ಲಿ ಬೆಂಕಿ ಹತ್ತಿಲ್ಲ.
ಸರ್, ಲಕ್ಷ್ಮೀ ಒಬ್ಬ Hebbalkar versus sir Satish Jarkiholi sir.
ಕೆಲವು ವಿಷಯದೊಳಗೆ ಭಿನ್ನಾಭಿಪ್ರಾಯ ಬಂದರೆ ಬೆಂಕಿ ಮಾಡ್ತಾರೆ. ಅದಕ್ಕೆ ಏನಾಯಿತು, ಬೆಳಗಾವಿ ಕಟ್ಟಡದ್ದು ಅವರು ಡಿ ಕೆ ಶಿವಕುಮಾರ್ ಏನಂದರು, ಅವ್ರ ಅಧ್ಯಕ್ಷತೆ ಒಳಗೆ ತಂದ್ರು ರಿಪೀಟೆಡ್ಲಿ ಎರಡು ಸರಿ ಅವರು ಮೂರು ಸರಿ ಹೆಸರು ತೊಗೊಂಡ್ರು. ಅದಕ್ಕಾಗಿ ನಮ್ಮದು ಕಾಂಟ್ರಿಬ್ಯೂಷನ್ ಇದೆ, ಅವ್ರು ಒಬ್ಬರೇ ಯಾಕೆ ಹೇಳ್ತಾರೆ ಅನ್ನುವಂಥದ್ದು ಬಿಟ್ಟರೆ ಅದೇನು ಬೆಂಕಿನೂ ಹತ್ತಿಲ್ಲ, ಬೆಂಕಿ ಆರಿಸೋ ಯಾರೋ ಅವಶ್ಯಕತೆಯೇ ಇಲ್ಲ.
ಸರ್, ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಹಲವು ಸೀನಿಯರ್ ಎಮ್ ಎಲ್ ಎಗಳ ಲಿಸ್ಟ್ ಕೂಡ ಕಳಿಸಿದ್ದಾರೆ ಅಂತ ಹೇಳ್ತಾರೆ ಸರ್.
ಈಗ ಸದ್ಯ ಅಂತ ಇಲ್ಲ ಅಂತ ಹೇಳ್ಯಾರಲ್ಲಿ, ಯಾರು ನೋಡಿಲ್ಲ, ನಮಗಂತೂ ಗೊತ್ತಿಲ್ಲ.
ಇಲ್ಲ, ಇವತ್ತು ಬೆಳಗಿನ ಬೆಳಗಿನ ಜಾವ ಆಗಿದ್ದ ಘಟನೆ ಸರ್.
ಏನೇ ನೀವು ಪತ್ರಿಕೆಯವರು, ಟಿ ವಿ ಮಾಧ್ಯಮದವರು ಸೃಷ್ಟಿ ಎಲ್ಲ ಹೆಂಗೆ ನೀವು ಅವ್ರ ಕಾನ್ಫಿಡೆನ್ಸಿಯಲ್ಲಿ ಕಳ್ಸೋದು ನಿಮ್ಗೆ ಹೆಂಗೆ ಗೊತ್ತಾಕತಿ?
ಇಲ್ಲ ಸರ್, ಆರ್ ವಿ ದೇಶಪಾಂಡೆ ಮತ್ತು ತಮ್ಮ ಹೆಸರು ಕೂಡ ಬರ್ತಾ ಇದೆ. ಹಲವು ಹಲವು ಸೀನಿಯರ್ ಎಮ್ ಎಲ್ ಎಗಳು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ, ಅದರಲ್ಲಿ ಕೂಡ ತಮ್ಮ ಹೆಸರು ಇದೆ ಅಂತ.
ನೋಡ್ರಿ, ಮನುಷ್ಯ ಎಲ್ಲರಿಗೂ ಯಾರ್ಯಾರು ನಾವು ಉಪ್ಪು ಖಾರ ತಿಂತೀವಿ, ಎಲ್ಲರಿಗೂ ಆಸೆ ಇರ್ತೈತಿ, ಇಲ್ಲ ಅನ್ನಂಗಿಲ್ಲ. ಅವ್ರು ಹೈಕಮಾಂಡ್ ಅವ್ರು ಯಾರ್ಯಾರಿಗೆ ಏನು ಮಾಡ್ತಾರೋ, ಸಂದರ್ಭ ಬಂದಾಗ ಏನೇ ನಿರ್ಣಯ ತಗೋರೋ ಆ ಪ್ರಕಾರ ಎಲ್ಲರೂ ಇರ್ಬೇಕಾಗತ್ತೆ.
Sir, D K sir H D Kumaraswamy ಅವ್ರು ಹೇಳ್ತಾರೆ ಸರ್, congress ಸರ್ಕಾರ ಕೆಲವೊಂದು ಪರ್ಸೆಂಟೇಜ್ ಸರ್ಕಾರ ಅಂತೇಳಿ ಆರೋಪ ಮಾಡಿ ಸರ್. ಅವ್ರಿಗೆ ಯಾವ ರೀತಿ ತಿರುಗೇಟ್ ಕೊಡ್ತೀರಿ ಸರ್?
ನಾವು ಇವರು ಕೊಟ್ರಲ್ಲ ಅಗ್ರಿಕಲ್ಚರ್ ಮಿನಿಸ್ಟ್ರು, ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆ ಮಾಡಿದ್ರೆ ಎಷ್ಟು ಖರ್ಚು ಮಾಡ್ಯಾರ ಅವರು, ಎಚ್ ಡಿ ಕುಮಾರಸ್ವಾಮಿ ಅವರು, ಅವ್ರ ಮಗನ ಎಲೆಕ್ಷನ್ ಮಾಡಿದ್ರೆ ಎಷ್ಟು ಖರ್ಚು ಮಾಡ್ಯಾರ ಅನ್ನುವಂಥದ್ದನ್ನು ಅಗ್ರಿಕಲ್ಚರ್ ಮಿನಿಸ್ಟರ್ ಯಾರು ಅವ್ರು? ನಮ್ಮ
ಕೃಷ್ಣ.
ಚಲೋ ಸ್ವಾಮಿ ಕೇಳಿದ್ರು ಅವರು, ಅದಕ್ಕೆ ಉತ್ತರ ಕೊಡ್ಬೇಕಲ್ಲ ಅವರು. ಇವರು ಏನು ಖರ್ಚಿಲ್ಲಾರ್ದ ಎಲೆಕ್ಷನ್ ಮಾಡ್ಯಾರ ಅವರು? ಎಲ್ಲಿದ್ ಬಂಕ ದುಡ್ಡದು? ಇದ ಸೇಮ್.
ಸಾಹೇಬ್ರ, ಕೆಲವೊಂದು ಸಚಿವರು ಡಿನ್ನರ್ ಪಾರ್ಟಿ ಮಾಡೋದು ಡಿ ಕೆ ಶಿವಕುಮಾರ್ ಅವರಿಗೆ ಇಷ್ಟವಿಲ್ಲವಂತೆ ಅಂತ.
ನೋಡ್ರಿ, ಅದು ನಮ್ಗಿಂತಲೂ ದೊಡ್ಡವ್ರದ್ದು ಅದು ವಿಚಾರ. ನಾವ್ಯಾಕೆ ಅದ್ರೊಳಗೆ ನಾವು ನಮ್ಮ ಅಭಿಪ್ರಾಯ ಹೇಳಿ ಮತ್ತೊಂದು ಹೇಳಿ, ಹಾಂ.
Thank you.